ಪ್ರತಿಭಾ ಸರ್.
ಇದು ಈ ಹಿಂಗೆ ಹಾಕಿದ ಅರ್ಥ ಏನು? ಈ CL absent ಪರವಾಗಿಲ್ಲ, ಈ ಒಂದೊಂದು ಏನು?
ಮಾರ್ನಿಂಗ್ ಸರ್ attendance ಹಾಕಿರೋದು. ಶಿವರೆಡ್ಡಿ ಸರ್ ಅಟೆಂಡೆನ್ಸ್ ಹಾಕಿರೋದು ಸರ್.
ಏನಪ್ಪ ಶಿವಾರೆಡ್ಡಿ?
ಅಲ್ಲಪ್ಪ, ಪ್ರೆಸೆಂಟ್ ಅಂದ್ರೆ ಏನ್ ಬರೀತೀರಿ, ಆಬ್ಸೆಂಟ್ ಅಂದ್ರೆ ಯಾವ ಅಕ್ಷರ ಬರೀತೀರಿ?
ಆಬ್ಸೆಂಟ್ ಅದೇ ಸರ್.
ನಿಮ್ಗೆ ಎಷ್ಟು ಸರ್ವಿಸ್ ಆಗಿದೆ ಬರ್ರಿ ಸಾಹೇಬ್ರ ಹತ್ರ ಬರ್ರಿ ಮಾತಾಡಿ.
ಆಬ್ಸೆಂಟ್ಗೆ ಹಾಕ್ತೀವಿ ಸರ್, ಪ್ರೆಸೆಂಟ್ಗೆ.
ಹಾ, ಮತ್ತೆ ಯಾಕೆ ಹಾಕಿಲ್ಲ?
ಸರ್, ಎಲ್ಲ ಶನಿವಾರ ಸರ್,
ಸರ್, ಇದು ಲ್ಯಾಂಡ್ ಫಿಲಲ್ಲಿ ಇದೆ ಸರ್, ಇದು ಅಟೆಂಡೆನ್ಸು ಅಲ್ಲಿ ಹಾಕ್ಕೊಂತೀವಿ ಸರ್ ನಾವು.
ತೋಟಕ್ಕೆ ಬಂದಮೇಲೆ ಆಫೀಸಲ್ಲಿ ಕೆಲಸ ಮಾಡ್ತಾರೆ
ಅಂದ್ರೆ ನೀವು ಅಡ್ಜಸ್ಟ್ ಅಲ್ಲ, you are protecting everybody, you are protecting everybody.
sir.
ಇದು ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಇಲ್ಲ ಎ ಇರಬೇಕು, ಇಲ್ಲ ಪಿ ಇರಬೇಕು ಅಲ್ವಾ?
ಕೊಡಿ ಮೇಡಮ್.
ಇದೇನು ನಂಬರ್ ಚುಕ್ಕಿಗಳಿಡೋದು, ಇದೇನು ಈ ಥರ ಚುಕ್ಕಿಗಳಿಡೋದು?
ಸರ್ಕಾರ ಇಟ್ಟಿದ್ರೆ
ಭೋಗಪ್ಪ ಯಾರು ಮೇಡಮ್?
ಇದು ಫುಲ್ ಹಂಗೆ ಬಿಟ್ಬಿಟ್ಟಿದ್ದೀರಾ?
ಭೋಗಪ್ಪ
ಸರ್, ಇಲ್ಲಿ ವರ್ಕರು ಸರ್.
ಕೇಳಿದ್ರೆ ಎರಡು ರಿಜಿಸ್ಟರ್ ಇದೆ, ಅಲ್ಲೊಂದಿದೆ ಇಲ್ಲೊಂದಿದೆ ಅಂತಾರೆ.
ಅಯ್ಯಮ್ಮ ನಮ್ಮ ಅಕ್ಕ
ಸಾಹೇಬ್ರ
ಸರ್
ಅಲ್ಲೊಂದು ಇಲ್ಲೊಂದು ಇದೆ ಅಂತ ಬರೆಯೋದೇ ಇಲ್ವಲ್ಲ?
ಸರ್ ಇಲ್ಲ ಸರ್, ಇದೇ ಬೇರೆ.
ಅಲ್ಲೊಂದು ಇಲ್ಲೊಂದು ಮತ್ತೆ ಇಲ್ಲ ಯಾಕೆ ಆಬ್ಜೆಂಟ್ ಅಂತ ಬರ್ತೀಯಾ? ಇಲ್ಲಿ ಫುಲ್ ಖಾಲಿ ಇರ್ಬೇಕು. ಅಲ್ಲೊಂದು ಇಲ್ಲೊಂದಿದ್ರೆ ಅಲ್ಲಿ ಹಾಕಿದ್ರೆ
ಅಲ್ಲ ಸರ್, ಅಲ್ಲಿರುತ್ತಲ್ಲ ಸರ್, ಮತ್ತೆ ಅವಾಗ ನಾವು ಹಾಕ್ಕೊಂತೀವಿ ಸರ್. ಆಬ್ಸೆಂಟ್ ದಿನ ಮಾತ್ರ.
ಅಲ್ಲಿ ಹೋದಾಗ ಅಡ್ಜಸ್ಟ್ ಮಾಡಿ, ಇಲ್ಲಿ ಹೋದಾಗ ಇಲ್ಲ ಅಡ್ಜಸ್ಟ್ ಮಾಡಿ.
ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್.
ಮತ್ತೆ
ಇನ್ನಂಗೆ ಎರಡೆರಡು
ಈಗ ಅಲ್ಲಿ
ಎರಡು ರಿಜಿಸ್ಟರ್ ಯಾಕೆ ಇಡ್ತೀರಾ?
ಹಾಕಿರ್ತೀಯಾ
ಮತ್ತೆ ಎರಡು ರಿಜಿಸ್ಟರ್ ಅವಶ್ಯಕತೆನೇ ಇಲ್ಲ.
ವರ್ಕರ್ಸ್ ಇರ್ತಾರೆ ಸರ್, ಈಗ ಅಲ್ಲಿ
ಮೇಡಮ್? ಒಂದೇ ಆಫೀಸಾ ಎರಡು ಆಫೀಸಾ?
ಒಂದೇ ಆಫೀಸು ಸರ್.
ಒಂದೇ ಆಫೀಸ್ ಎರಡು ರಿಜಿಸ್ಟರ್ ಮಾಡ್ಬೇಕು ಅಂತ ಎಲ್ಲಿದೆ?
ಅಲ್ಲ, ಲ್ಯಾಂಡ್ ಫಿಲಲ್ಲಿ ಇದೆ, ಬಟ್ ಯಾರಾದರೂ ಬಂದಾಗ ಕೇಳ್ತಾರಲ್ವ ಸರ್, ಅದಕ್ಕೆ ಒಂದು ಹೋದಾಗ ನಾವು.
ಓ, ಇದು ಅಡ್ಜಸ್ಟ್ಮೆಂಟ್ ಇಟ್ಕೊಂಡು ಹೋಗ್ತಾರೆ.
ಇಲ್ಲ, ಅಡ್ಜಸ್ಟ್ಮೆಂಟ್ ಎಲ್ಲ ಇಲ್ಲ ಸರ್.
ಲ್ಯಾಂಡ್ ಫಿಲ್ ಅಲ್ಲೆಲ್ಲ ಬರಿಬೇಕು.
ಆಯಿತು ಸರ್.
ಅವ್ನು ಲ್ಯಾಂಡ್ ಫಿಲ್ಗೆ ಹೋಗಿದ್ದಾನೆ, ಈಗ ಅಟೆಂಡೆನ್ಸ್ ಸಾಕ ಅಂತ.
ಹಾಂ, ಆಯಿತು ಸರ್.
ನಿಮ್ಮ CMC order ತೋರಿಸಿ, ನಿಮ್ಮ ಕಮಿಷನ್ ಆರ್ಡ್ರು ಅಲ್ಲಿ ಫೀಲ್ಡಲ್ಲಿದ್ದಾಗ ಇಲ್ಲಿದ್ದಾಗ ಅಲ್ಲಿ ಅಲ್ಲಿ ಮಾಡಿ ಸಾಕು, ಇಲ್ಲಿ ಬೇಕಾಗಿಲ್ಲ ಅಂತ ತೋರಿಸಿ.
ಹಾಂ ಸರ್. ಇಲ್ಲ ಸರ್, ಅಟೆಂಡೆನ್ಸ್ ತೋರಿಸ್ತಾ ಇರಲಿಲ್ಲ ಸರ್, ಇವೇ ಇದ್ದಿದ್ದು, ಅದು ಅಲ್ಲಿ ಕಳಿಸಿ ಇದು ಮಾಡ್ತೀವಿ.
ನೀವು ಸುಮ್ಮನೆ ಏನಾರ ಮಾಡಬೇಡಿ. ಆಂಬುಲೆನ್ಸ್ ಬರ್ಕೊಳ್ರಿ, ಆ ಪಾರ್ಟಿ ಮಾಡಿ. ಇಲ್ಲಿ ಅಟೆಂಡೆನ್ಸ್ ಲಿಸ್ಟಲ್ಲಿ ಆಬ್ಸೆಂಟ್ ಅಂತ ಬಿಟ್ಟು ಫ್ರಮ್ the beginning ಇಲ್ಲಿ ಜನವರಿಯಿಂದ 2024 ಇಲ್ಲಿಂದ ಇಲ್ಲಿವರೆಗೂ ಆಬ್ಸೆಂಟು CL ಬಿಟ್ಟರೆ ಪ್ರೆಸೆಂಟ್ ಅಂತ ಎಲ್ಲಿಲ್ಲ, ಬರೀ ಲೈನು. ಇದು ಯಾರು ಲೈನ್ ಹಾಕಿರೋದು? ನಿಮ್ಮ ತಕ್ಕ ಏನು ಅರ್ಥ ಇದು?
Sir, present present.
ನಿಮ್ಮ ಪ್ರಕಾರ ಏನು ಅರ್ಥ? Account him doing one dot present. ಇವಾಗಲೂ ಹಂಗೆ ಮಾಡಿದೆ. ಎಷ್ಟು ದಿವಸ ಸರ್ವಿಸ್ ಆಯ್ತು ನಿನಗೆ?
Sir, Shivareddy.
ಶಿವಾರೆಡ್ಡಿಗಾರು ಎಷ್ಟು ವರ್ಷ ಸರ್ವಿಸ್ ಆಯ್ತು ನಿನಗೆ?
Sir, 18.
18 ವರ್ಷ. ನೀ 18 ವರ್ಷದಲ್ಲಿ ಬರೀ ಗೆರೆ ಹೊಡೆಯೋದು, ಪಿ ಅಂತ ಬರ್ದೇ ಇಲ್ಲ ಲೈಫಲ್ಲಿ.
ಸರ್, ಆಯ್ತು ಸರ್, ಚೇಂಜ್ ಮಾಡ್ತೀನಿ.
ನನ್ಗೆ ಆನ್ಸರ್ ಮಾಡಬೇಕು. ನೀನು 18 ವರ್ಷದಲ್ಲಿ ಈ ಗೆರೆ ಬಿಟ್ಟರೆ ಪಿ ಅಂತ ಬರ್ದೇ ಇಲ್ಲ, ಬರ್ದಿಲ್ಲ.
ಸರ್,
ನೀವು ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ ನಿಮ್ಮ ಕಮಿಷನ್ ಪ್ರಕಾರ ಎಲ್ಲಿ ನಿಮ್ಮ ಪ್ರಕಾರ ಗೆರೆ ಹಾಕಿ ಸಾಕ, ಪಿ ಹಾಕ್ಬೇಕಾ, ಆಬ್ಜೆಕ್ಟ್ ಹಾಕ್ಬೇಕಾ?
ಸರ್, ಪಿ ಹಾಕ್ಬೇಕು ಸರ್. ಆಬ್ಸೆಂಟ್ ಆದರೆ ಆಬ್ಸೆಂಟ್ ಹಾಕ್ಬೇಕು ಸರ್.
ಇವಾಗ 8 ದಿವಸ ಆಯ್ತು ತಾವು ಬಂದು ಇದು ಎಲ್ಲ ಗೆರೆ ಹೊಡೆದಾರಲ್ಲ, ಏನು ಆಕ್ಷನ್ ತಗೊಂಡ್ರೆ ಅವನ ಮೇಲೆ?
ಹಾಂ ಸರ್, ಹೇಳಿದ್ದೀನಿ ಸರ್, ಮೊನ್ನೆ ಮಾರ್ಚದ ಅಟೆಂಡೆನ್ಸ್ ಕೊಡಬೇಕಾದ್ರೆ ಕರೆಸಿ ಹೇಳಿದ್ದೀನಿ
ಈ
ಹೇಳಿದ್ರು
ಸರ್.
ಏನು ನಿಮ್ಮ ಹೆಸರು?
ಸರ್.
ಶರಣಬಸಯ್ಯ ಅಂತ ಸರ್.
ಶರಣಬಸಯ್ಯ.
ಹಾಂ ಸರ್.
ಈ ಗೆರೆಯನ್ನ ಪಿ ಮಾಡ್ಬೋದು.
ಮೊನ್ನೆ 31st ಕೊಡಬೇಕಾದ್ರೆ ನಾನು ಹೇಳೀನಿ ಸರ್, ಅದೇ ಮಾತು.
ಒಂದು ನಿಮಿಷ ರೀ, ಈ ಗೆರೆಯನ್ನ ಪಿ ಮಾಡೋಕ್ಕಾಗುತ್ತಾ ಇಲ್ವಾ?
ಆಗ್ಬೋದು ಸರ್, ಮಾಡ್ತೀನಿ.
ಆಯಿತು ಸರ್, ಮಾಡ್ತೀವಿ ಸರ್.
ಏನು ಮಾಡ್ಬೋದು, ಪಿನೂ ಮಾಡ್ಬೋದು. ಹಿಂಗೆ ಗೆರೆ ಹೊಡೆದ್ಬಿಟ್ಟು ಹೆಂಗೆ ಬೇಕಂಗೆ ಅಡ್ಜಸ್ಟ್ ಮಾಡ್ಬೋದು. ಅದು ನಮ್ಮ ಅಣ್ಣ 18 ವರ್ಷ ಅದೇ ಜೀವನ ಮಾಡ್ತಿದ್ದಾನೆ. ಬರ್ಕೋ. ಆಮೇಲೆ specific question pose to this man. Last 18 years I never signed as P, only except dot. ಇದೇನಂತಾರೆ ಅದನ್ನು? ಸೆಮಿ ಕೋಲನ ಡಾಟ್ ಅದು. Showing number 1 1. Register should say either P for present or A for absent, not disclose. The commissioner today is holiday. Letter ಕೊಟ್ಟಿದ್ದಾರೆ ಅಂದರೆ ಹಾಲಿಡೇ ಅಂತ ಹಾಲಿಡೇ ಸೇಲ್ ಹಾಕಿದ್ದಾರೆ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಸರ್.
ಮ್ಯಾನೇಜರ್ ಸೇಸ್, ಅವ್ರ ಹೆಸರು ಬರ್ಕ manager, according to him, as per the government rules, attendance register should be either P or absent,
sir, ಇಲ್ಲ sir. ನಾವು ಹೌದು sir, ಹೌದು.
and showing 1 can be converted into P or A.
ಅಲ್ಲಲ್ಲ, ಅವ್ರು ಬಂದು 3 ಇಯರ್ಸ್ ಮೇಲೆ ಆಗಿದೆ. ಬೆಳಿಗ್ಗೆ KSRTC bus stand ಹೇಳಿದ್ರು 3 ಇಯರ್ಸ್ ಮೇಲೆ.
And the officer ಅವರು manager should rectify the same immediately and take
3 years ಆಗಿದೆ
3 years ಆಯಿತು sir ನಮ್ಮ ಹತ್ರಕ್ಕೆ.
action against the concerned person.
ಸರಿ.
3 ಇಯರ್ಸ್.
ಎಷ್ಟು FC ಇದೆ? ಇಲ್ಲ, ಕರೆಕ್ಟ್.
ಹಾಂ, ಇಷ್ಟೇ ಸರ್, ಎಲ್ಲ ರಿಪೇರಿ.
FC
ಈ ಥರ ಆದರೆ
ಹಾಂ, FC ಯಾವುದಕ್ಕೂ ಇಲ್ಲ
ಯಾವುದಕ್ಕೂ FC ಇಲ್ಲ.
ಯಾವರು ಇಲ್ಲೇ 18 ವರ್ಷ ಇಲ್ಲೇ ಇದ್ದೀರಾ?
ಸರ್.
ಹಾಂ, 18 ವರ್ಷ ಇಲ್ಲ. ನೀವಲ್ಲಿ ಎಫ್ ಸಿನೇ ಇಲ್ವಾ ಇಷ್ಟು ವೆಹಿಕಲ್ಸ್ಗೆ?
ಇಲ್ಲ ಸರ್.
ಯಾಕೆ ಮಾಡ್ಕೊಂಡಿಲ್ಲಮ್ಮ?
ಅಲ್ಲಮ್ಮ, ಕಾನೂನು ಗೊತ್ತಿದೆಯಿಲ್ಲಮ್ಮ, ಪೇಪರು ಟಿವಿನಲ್ಲೆಲ್ಲ ಬರುತ್ತಲ್ಲಮ್ಮ.
ಎಲ್ಲ ನೋಡ್ತಾ ಇದ್ದೀವಿ ಸರ್. RTOಗೆ ಲೆಟ್ರ್ ಹಾಕಿದ್ದೀವಿ ಸರ್ ನಾವು. ಲೆಟ್ರೆಲ್ಲ ರೆಡಿ ಮಾಡಿದ್ದೀವಿ ಸರ್.
ಕೊಡಿ, ಲೆಟರ್ ಕೊಡಿ, ಲೆಟರ್ ಕೊಡಿ. ಅಲ್ಲಮ್ಮ, ಕೊಡಮ್ಮ, ಆಯ್ತು, RTO
ಹಾಕಿದ್ದೀವಿ.
ಇಲ್ಲ, ಲೆಟ್ರ್ ಹಾಕಿ
letter ಕೊಟ್ಟಿರೋದು ಕೊಡಿ.
ಒಂದೊಂದು ಸಲ ಚೇಂಜ್ ಮಾಡಬೇಡ. ಒಂದ್ಸಲ ಹಾಕಿದೀವಿ ಅಂತೀಯ, ಮತ್ತೆ ಇವಾಗ ರೆಡಿ ಮಾಡ್ತಾ ಇದ್ದೀವಿ
ರೆಡಿ ಮಾಡ್ತಾ ಇದ್ದೀವಿ ಸರ್.
ಹಾಕಿಲ್ಲ ಸರ್,
ಅಂತ ನಿನ್ನ ಮಕ್ಕಳಿಗೆ ಏನು ಕಲಿಸ್ತೀನಿ ನೀನು? Do or die ಅಂತ ಹೇಳ್ಬೇಕು. ಹಾಕಿದ್ವಿ, ಕಾಪಿ ಕೊಡು, ಕಾಪಿ ಕೊಡಿದ್ರೆ ಇಲ್ಲ ಹಾಕ್ತಾ ಇದೀವಿ ಅಂತ. ಎಲ್ಲ ಹಾಕಿ ತೋರಿಸು, ಹಾಕ್ತಾ
ಹಾಕಿಲ್ಲ ಸರ್,
ಹಾಕಿಲ್ಲ,
ಇರೋದು
ಹಾಕಿಲ್ಲ ಸರ್, ಹಾಕಿಲ್ಲ.
ಹಾಕಿಲ್ಲ ಸರ್, ಹಾಕಿಲ್ಲ ಸರ್.
ಸುಳ್ಳು ಹೇಳ್ತೀಯ ಹೆಣ್ಮಗಳಾಕೆ. ಸುಳ್ಳು ಸುಳ್ಳು ಹೇಳಿದ್ರೆ ಒಳ್ಳೆ ಜೀವನ ಆಗ ಒಳ್ಳೇದಾಗಲ್ಲ, ಮಕ್ಕಳು ಒಳ್ಳೆಯವರು ಆಗಲ್ಲ. ಸುಳ್ಳು ಸುಳ್ಳು ನೀನೇ ಹಿಂಗೆ ಹೇಳಿದ್ರೆ ಮಕ್ಕಳು ಹೆಂಗಾಗ್ತಾವೆ ಹೇಳು? ನೀನು ತಾಯಿ, ತಾಯಿ ಹಿಂಗಾದ್ರೆ ಮಕ್ಕಳ ಗತಿ ಅಂತ ತಾಯಿ. ನೋಡಿ, ಇಷ್ಟು 30 ವೆಹಿಕಲ್ಸು ಎಲ್ಲ ಕಾರ್ಗಳ ಇವು
ಅಲ್ಲ ಸರ್, ಟಾಟಾ AC ಮತ್ತು ಟ್ರ್ಯಾಕ್ಟರ್ಸು ಮತ್ತು JCBಸು.
ನಿಮ್ಮಲ್ಲಿರೋವು.
ಹಾಂ ಸರ್, ನಮ್ಮಲ್ಲಿ.
ಮುನ್ಸಿಪಲ್ ಆಫೀಸ್ ವೆಹಿಕಲ್ಸ್ ಇಷ್ಟು. ಇದ್ರಲ್ಲಿ ಹಾಕ್ಬಿಡು, ಎಲ್ಲ ನಂಬರ್ ಹಾಕೋ, including JCB.
sir, ಅದು ಹೊಸ ಕೊಟ್ಟಿದ್ದೀವಿ sir already.
All there no fitness certificate or insurance.
lapse ಆಗಿ ಎಷ್ಟು ವರ್ಷ ಆಗಿದೆ?
ಒಂದು 3 ಇಯರ್ಸ್ ಆಗಿದೆ ಸರ್ ಅವ್ರು ಕೊಟ್ಟು.
ಇದೆಲ್ಲ ಲ್ಯಾಪ್ಸೆ ಎಲ್ಲ ನಿಲ್ಸಿದ್ದೀರಾ?
ಅಲ್ಲ.
ಇದಲ್ಲದೆ ಇನ್ನೆಷ್ಟು ವೆಹಿಕಲ್ ಇದಾವೆ ಹೇಳಿ. ಇದಲ್ಲದೆ ಇನ್ನೂ ವೆಹಿಕಲ್ ಇದಾವೆ ಇವ್ರದ್ದು ಮೇಡಮ್.
ಮೇಡಮ್ದು ಸರ್ ಟ್ರಾನ್ಸಾಕ್ಷನ್ 25,000 ಸರಿ ಆಗಿದೆ ಆಮೇಲೆ.
ಅಮ್ಮ, ನಿಮ್ಗೆ ಎಷ್ಟು ಸಂಬಳ ಅಮ್ಮ?
ನನಗೆ ಸರ್ 55,000, 55,000.
ಹಲೋ.
ನಿಮ್ದು ಇಲ್ಲಿ ಅಕೌಂಟ್ಗೆ ಬರುತ್ತಾ ದುಡ್ಡು?
ಹ್ಞೂ ಸರ್, ಆ ಅಕೌಂಟ್ಗೆ ಬರುತ್ತೆ.
ಈ ಅಕೌಂಟ್ಗೆ. ಇದೇನು 25,000 ಟ್ರಾನ್ಸಾಕ್ಷನ್ ಏನು ಮಾಡಿದ್ದೀರಾ?
ಯಾರನ್ನ ಇಲ್ಲಪ್ಪ, ಉಪಲೋಕಾಯುಕ್ತರಿದ್ದಾರೆ, ಬಿಸಿ ಇದ್ದೀನಿ. ಎಲ್ಲಿ ಎಲ್ಲಿ ಕೋಲಾರಕ್ಕೆ ಬೇಕಾಯ್ತಾ ನಿಮಗೆ? ಬಿಜಾಪುರದ ನಮಗೆ ಗೊತ್ತಿಲ್ಲ ರೀ, ಇದು ಕೋಲಾರದವರು.
ಅಲ್ಲ ಅಲ್ಲ, ಯಾರು ಮಾಡಿದ್ದು?
ಬಿಜಾಪುರದವ್ರು ಯಾರು?
ಮಗ ಹಾಸ್ಪಿಟಲ್ ಇದ್ದಾರೆ, ನಮ್ಮ ಮನೆಯವ್ರು ಮಾಡಿದ್ದು.
ಯಾವ ತಿಂಗಳಲ್ಲಿ ಆಸ್ಪತ್ರೆ ಇಟ್ಟಿದ್ದು?
ಅರ್ಜೆಂಟ್ ಮಾಡಪ್ಪ, ಅರ್ಜೆಂಟ್ ಮಾಡಪ್ಪ.
ಓ,
ಇಲ್ಲ, ಇದೆಲ್ಲ ಮುಗಿದೋಯ್ತು.
ನಾರಾಯಣ ಸ್ವಾಮಿ.
ನಿಧಾನ ಮಾಡ್ಕೊಂಡು.
ಅಲ್ಲ, 25,000.
ಡೆತ್ ಅಂಡ್ ಬರ್ತ್ ಸರ್ಟಿಫಿಕೇಟ್ ಇನ್ನೂ ಅಪ್ ಟು ಡೇಟ್ ಪೆಂಡಿಂಗ್ ಇಲ್ಲ. ಯಾರಾದರೂ ಆಚೆ ಬಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ ಹೇಳ್ಬೇಕಲ್ಲ.
ಇರೋದನ್ನ ಕರೆಕ್ಟಾಗಿ ಕರೆಕ್ಟಾಗಿ ಹೇಳಿ.
ಮತ್ತೆ ನಾನು
ಟ್ರೇಡ್ ಲೈಸೆನ್ಸ್
ಟ್ರೇಡ್ ಲೈಸೆನ್ಸ್.
ಡಿಸ್ಪೋಸ್ ತೋರಿಸ್ಕೊಂಡಿದ್ದೀನಿ.
ಎಷ್ಟಿದೆ ಟೋಟಲ್ ಪೆಂಡಿಂಗ್?
ಪೆಂಡಿಂಗ್ ತೋರಿಸ್ತಾ ಇದೆ. ಬಟ್ ರೆಮಿಟೆನ್ಸ್ ವೀಕ್ಲಿ ಒನ್ ಟೈಮ್ ಮಾಡಬೇಕು, ಒನ್ ಮಂತಿಗೆ ಒಂದ್ಸರಿ ಮಾಡ್ತಾ ಇದ್ದಾರೆ.
ನೀ ಯಾರಪ್ಪ ಟ್ರೇಡ್ ಲೈಸೆನ್ಸ್
ಅಂದ್ರೆ ಡೈಲಿ ರೆಮಿಟೆನ್ಸ್ ಅವತ್ತೇ ಮಾಡ್ಬೇಕು ಸರ್. ದುಡ್ಡು ತಗೊಂಡಿದ್ದು ಡೈಲಿ ರೆಮಿಟೆನ್ಸ್ ಅವತ್ತೇ 24 ಅವರ್ಸ್ ಒಳಗಡೆ ಮಾಡೋದು, ನಾಳೆ
ಡೈಲಿ ಮಾಡ್ಬೇಕಲ್ಲ.
ಮ್ಯಾಕ್ಸಿಮಮ್
ಇಲ್ಲ.
ಸರ್, ಇದು ಮಂತ್ಲಿ ವೈಸು ನಾವು
ಮಂತ್ ವೈಸ್ ಮಾಡ್ಕೊಂಡಿದ್ದಾರೆ.
ಮತ್ತೆ ಯಾಕ್ರಿ ನೀವು ರೆಮಿಟೆನ್ಸ್ ಅವತ್ತೇ ಮಾಡಲ್ವೇನ್ರಿ?
ಎಷ್ಟು ದಿವಸ ಕಟ್ತಾರ? ಒಂದು ತಿಂಗಳು, 2 ತಿಂಗಳು ಮಾಡ್ಬೇಕು.
ಆ ಅಕೌಂಟ್ಸ್ ಅವ್ರು ಯಾರು ನಿಮ್ಮವರು?
ಓ,
ತಿಂಗಳು 5ನೇ ತಾರೀಕು ಒಳಗಡೆ, 5ನೇ ತಾರೀಕು.
ಅದ್ರೊಳಗೆ ದುಡ್ಡು ಎಷ್ಟೋ ಬಂದಿರ್ತದೆ,
ಅಕೌಂಟ್ಸ್ ಅವ್ರು ಯಾರು ಹೇಳಿ?
ಎಷ್ಟು ಬಂದಿರುತ್ತೋ ಅಷ್ಟು.
ಎಷ್ಟು ಬಂದಿರ್ತದೆ ದುಡ್ಡು?
ಸಾಹೇಬ್ರು ಕೇಳಿದ್ಕೆ ಅಷ್ಟೇ ಹೇಳಮ್ಮ.
50 ರೂಪಾಯಿ ಸರ್ ಒಂದು ಫಾರಮ್ಗೆ.
ಮ್ಯಾನೇಜರ್ ಅಕೌಂಟ್ಸ್ ಯಾರು?
ನನಗೆ ಆನ್ಸರ್ ಮಾಡು, ಸುಮ್ಮನೆ ಕತೆ ಬೇಡ.
ನೀವೇ ಉಸ್ತುವಾರಿ ಮ್ಯಾನೇಜರ್ ಅಲ್ಲ ಬನ್ರಿ.
ತಿಂಗಳು ಒಂದ್ಸಲ ಇದು ಮಾಡ್ಬೇಕಾದ್ರೆ ದುಡ್ಡು ಎಷ್ಟು ಬಂದಿರ್ತದೆ
ಇವ್ರು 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 ಉಸ್ತುವಾರಿ ಪೇಮೆಂಟ್ ಮಾಡಿಸ್ತಕ್ಕಂಥದ್ದು ಇವರು.
14,000 85 ಸರ್. 1485 ಬಂದಿರುತ್ತೆ ನೋಡಿ.
ತಿಂಗಳಲ್ಲ?
ಇಲ್ಲ ಇಲ್ಲ ಸರ್, ಒಂದು 14,000ನು ಬಂದಿದೆ. ಒಂದು ಲಾಗಿನ್ 14,000, ಇನ್ನೊಂದು ಲಾಗಿನ್ 2,000 ರೂಪಾಯಿ.
ಅದೆಲ್ಲ ಇಟ್ಕೊಂಡೇ ಇರ್ತೀರಿ ನೀವು ನಿಮ್ಮಲ್ಲೇ 14,000.
ಆಫೀಸಲ್ಲಿ ಇಟ್ಟಿರ್ತೀವಿ ಸರ್.
ಹೆಂಗೆ ಯಾವ ಕಳ್ತನ ಕಳ್ತನ ಮಾಡ್ತಾರೆ?
ಮಂತ್ಲಿ ಒಂದೊಂದು ದಿನ ಕಡಿಮೆ ಕಟ್ತಾರೆ, ಯಾರು ತಗೊಳ್ಳಲ್ಲ ಸರ್ ಪ್ರಿಂಟು.
ಅಲ್ಲಮ್ಮ, ಇವರು ಕರ್ನಾಟಕ ಫೈನಾನ್ಷಿಯಲ್ ಕೋಡ್ ನೋಡಿದಿರೇನ್ರಿ?
ಇವರು ನಮ್ಮ ಮ್ಯಾನೇಜರ್. ನಾವು ಹಾಕೊಂಡಿದ್ದೀವಿ, ಸಾಲ ಕಟ್ಟಬೇಕು.
ಫೈನಾನ್ಷಿಯಲ್ ಕೋಡ್ ನೋಡಿದಿರಲ್ಲ,
ಒಂದೊಂದು ತಿಂಗಳು ದುಡ್ಡು ಇಟ್ಕೊಳಕ್ಕಾಗುತ್ತಾ ನೀವು?
ಫೈನಾನ್ಸ್ ಕೋಡಲ್ಲಿ ಇದೆಯೇನ್ರಿ ಅವಕಾಶ?
ಅವತ್ತಿಂದ ಅವತ್ತೇ ಕಟ್.
ಅವರು ಒಂದು ತಿಂಗಳು ಇಟ್ಕೊಂಡು ತೆಗಿತಾರಲ್ಲ,
ಅಂತ ಉಸ್ತುವಾರಿ ನೋಡೇ ಇಲ್ಲ ಅಂದ್ರೆ ಒನ್ ಮಂತ್ ಆಗಿದೆ. ತಿಂಗ್ಳಿಗೆ ಒಂದ್ಸಲ ಕಟ್ತಾರೆ ಅಂತಾರೆ, ನೋಡ್ಲೇ ಇಲ್ಲ.
ಒಂದು ತಿಂಗಳು 2 ತಿಂಗಳು.
ಈಗ ಎಲ್ಲಿ ಮೇಡಮ್ ಅದು?
ನೀನು ಸೀನಿಯರ್, ಇವ್ರು ಸೀನಿಯರ್.
ಹೌದು ಸರ್, ಮೇಡಮ್.
ಅವ್ರು ಹೇಳ್ದ ಕೇಳ್ಬೇಕು, ನೀನು ಹೇಳ್ದ ಕೇಳ್ಬೇಕಾ?
ಮೇಡಮ್ ಹೇಳ್ದಾಗೆ ಒಂದು ಮಂತ್ಲಿ.
ಅವ್ರ ಎದ್ದ
ಹೌದು ಸರ್, ಮೇಡಮ್ ಸೆಕ್ಷನ್.
ನಿಮಗೆ ಎದ್ದು ಅವ್ರಿಗೆ ಯಾರು ಎಡ್ಡಿಲ್ಲ, ಅವರೇ ಎದ್ದು.
ಹೌದು ಸರ್. ಅವರಿಗೆ ಸರ್ ನಮ್ಮ ಸೆಕ್ಷನ್.
ಅವ್ರ ಮಾತು ಕೇಳೋದೇ ಇಲ್ಲ ಅವರು.
ಸರ್, ಮೊದಲಿಂದ ಮಂತ್ಲಿ ವೈಸೇ ಕಟ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ?
ಮೇಡಮ್ ಈಗ
ನಿಮಿಷ ಸುಮ್ಮನೆ, ಎಷ್ಟು ವರ್ಷದಿಂದ?
2-3 ಇಯರ್ಸ್ ಇದೆ ಸರ್.
ಲಾಸ್ಟ್ ನೀವು ಬಂದಾಗಿಂದ ಮಂತ್ಲಿ ಮಂತ್ಲಿ ಅಲ್ಲಿ ನಿಮಗೆ ಅವತ್ತು ಅವತ್ತು ಕಟ್ಟಬೇಕು ಗೊತ್ತಿಲ್ಲ.
ಹಾಂ, ಮಂತ್ಲಿ ಮಂತ್ಲಿ ಕಟ್ತಾ ಇಲ್ಲ ಸರ್, ಕಟ್ಬೋದು ಆ ಥರ.
ಲಕ್ಷಾಂತರ ಬಂದರೂ ಅವತ್ತು ಇಟ್ಕೊಂಡು ಮನೆ ಇಟ್ಕೊಂಡು 3 ತಿಂಗಳು ಇಟ್ಕೊಂಡು ಬಡ್ಡಿ ಕೊಡ್ಬೋದು ಅಲ್ವಾ?
ಇಲ್ಲ ಸರ್, ಆ ಥರ.
ಆ ಥರ ಇಲ್ಲ ಅಂದ್ರೆ ಅರ್ಥ ಏನು?
ಎಲ್ಲಿಟ್ಕೊಂಡಿದ್ದೀರಾ ಮೇಡಮ್ ಈಗ ಕಲೆಕ್ಟ್ ಆಗಿರೋದೆಲ್ಲ?
ಈ ದುಡ್ಡು ಇಲ್ಲಿ ಇಟ್ಟಿದ್ದೀರಮ್ಮ, ಯಾವನ ಕಸ್ಕೊಂಡು ಹೋದ್ರೆ ಏನು ಮಾಡ್ತೀರಾ?
ಅವರೇ ಅಲ್ಲ, ಅವರೇ ಅವರೇ ಕಲೆಕ್ಟ್ ಮಾಡ್ಕೊತಾರೆ.
ಎಲ್ಲಿದೆ? ಯಾರ ಹತ್ರ ಇದೆ ದುಡ್ಡು?
ಕಟ್ಬಿಟ್ಟಿದ್ದೀವಿ ಸರ್, ಇವಾಗಿಲ್ಲ,
ಹಾ,
ಕಟ್ಬಿಟ್ಟಿದ್ದೀವಿ ಸರ್.
ಇವತ್ತಿನ ಮಾತ್ರ ಇದೆ.
ಇವತ್ತಿಂದಂದ್ರೆ ಎಷ್ಟು ದಿನದಿದೆ?
100 ಇಲ್ಲ ಇದೆ ಸರ್.
ಅಂದರೆ ಇವತ್ತು 3ನೇ ತಾರೀಕು.
ಎಲ್ಲಿಟ್ಟಿದ್ದೀರಾ? ಅದ್ರದ್ದು ಬಿಲ್ಸ್ ತೋರಿಸಿ
ಏ ಅಮ್ಮ, ನಿನ್ನ ಹೆಸರೇನು?
100 ಇಷ್ಟ ಸರ್.
ನೂರಾಯಿಷ.
ಹ್ಞೂ, ಹೌದು ಸರ್.
ಇವತ್ತು 3ನೇ ತಾರೀಕು. ಮಂತ್ಲಿ ಅಂದರೆ ಲಾಸ್ಟ್ ಎಂಡ್ ಕಟ್ಟಬೇಕಲ್ಲ.
5ನೇ ತಾರೀಕು ಒಳಗಡೆ ಕಟ್ಟಿ ಇದು ಸ್ಟ್ಯಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ಗೆ ಮೇಲ್ ಮಾಡ್ತೀವಿ ಸರ್.
5ನೇ ತಾರೀಕು 1ರಿಂದ 5 ಎಷ್ಟು ಬಂದಿರ್ತದೆ?
ಅಲ್ಲ ಅಲ್ಲ ಸರ್, ಲಾಸ್ಟ್ ಮಂತದ್ದು ಸರ್.
ಓ, ಲಾಸ್ಟ್ ಮಂತಿಂದ ತೊಗೊಂಡು ಇಲ್ಲಿ ಇವಾಗ ಇಲ್ಲಿಂದ ಮತ್ತೆ ನೆಕ್ಸ್ಟ್ 3ನೇ ತಾರೀಕು ಕಟ್ಟಲ್ಲ.
ಲಾಸ್ಟ್ ಮಂತದ್ದೆಲ್ಲ ಕಟ್ಟಿ 5ನೇ ತಾರೀಕು ಒಳಗಡೆ
ಬರ್ಕೊಳ್ಳಿ, ಸಂಪತ್ ಇದು ಬರ್ಕೊಳ್ಳಿ.
ಸರ್. ಹಾಗೆ
ಡೈಲಿ ಡೈಲಿ ಪೇಮೆಂಟ್ ಮಾಡಿಲ್ಲ ಅಂತ violation of financial code.
daily daily payment. ಹಾಂ,
ಇನ್ನೊಂದು ನಮ್ಮ ರಿಲೇಷನ್ ಇಲ್ಲ ಸರ್, ನಮ್ಮ
ರೆಮಿಟೆನ್ಸ್ ಸರ್ ಮೊದಲನೇ.
50,000 ಹೇಗಾಗ್ತದೆ ನಿಮಗೆ?
ನಮ್ಮ ಅಣ್ಣ ಹಾಕ್ಬೇಕು ಸರ್ ಅವನು.
ಯಾವನಾದ್ರಲ್ಲಿ
ಯಾವುದಕ್ಕೂ ನಾವು ಅರ್ಜೆಂಟ್ ನನ್ನ ಮಗನ ಫೀಸ್ ಕಟ್ಟಬೇಕಿತ್ತು ಸರ್, ಅದಕ್ಕೆ
ನಿಮ್ಮ ಪರ್ಮಿಷನ್ ತಗೊಂಡಿದ್ಯಾ ಹೈಯರ್ ಆಫೀಸರಿಂದ?
ಒಂದು ಕಾಪಿಗೆ 50 ರುಪೀಸ್ ಸರ್. ಹಳೇದು
ಅಲ್ಲಿದ್ವಿ ನಾವು, ಅದು office ಇಲ್ಲ ಸರ್.
ನಿನ್ KCS conduct rules ಗೊತ್ತಾ? ಅವ್ರಿಗೆಲ್ಲ ಅಪ್ಲೈ ಮಾಡ್ರಿ. KCS conduct ರೂಲ್ಸೇ ಗೊತ್ತಿಲ್ಲ ಅವ್ರಿಗೆ. ಲಕ್ಷಾಂತರ ಅಮ್ಮವರು ಅಕ್ಕ ಅವರು ಯಾರೋ ಕೊಟ್ಟರು ಅಂತ.
ಪ್ರತಿದಿನ ಡೆಬಿಟ್ ಮಾಡಬೇಕಾಯ್ತಲ್ಲ, ಪ್ರತಿದಿನ ಮಾಡಬೇಕಾಯ್ತು.
ನೀವೇನೋ ಇದೆಯಮ್ಮ?
ಎಲ್ಲಿಂದ ಡೆಬಿಟ್ ಮಾಡೋದು?
ನಾನು ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿದ್ದೀನಿ ಸರ್.
ಎಲ್ಲಿಂದ ಡೆಬಿಟ್ ಮಾಡೋದು?
ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿ ಕೆಲಸ ಶುರು ಮಾಡಿದ್ದೀರಾ?
ಕೆನರಾ
ಇಲ್ಲ ಸರ್, ನನ್ನ ಮಗಂದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಕಾಲೇಜಲ್ಲಿ ಕಟ್ಟಬೇಕು.
ಪ್ರತಿದಿನ ಮಾಡಬೇಕು.
ಪರ್ಮಿಷನ್ ತಗೋಬೇಕು.
ಗೊತ್ತಿಲ್ಲ ಸರ್, ತೊಗೊಂಡಿಲ್ಲ ಸರ್.
ನಂಗೆ ಗೊತ್ತಿಲ್ಲ ಅಂದ್ರೆ ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತೀರಾ.
ಅದೇ
ಎಲ್ಲಿದ್ದೀರಿ ನೀವು ಹೆಲ್ತ್ ಇನ್ಸ್ಪೆಕ್ಟರ್?
ಇಲ್ಲ ಸರ್.
ಅವ್ರು ಬಸ್ ಸ್ಟ್ಯಾಂಡ್ಗೆ ಹೋಗಿಲ್ಲ 3 ವರ್ಷದಿಂದ.
ಸರ್, ಬೆಳಗ್ಗೆ ತೊಗೊಂಡಿದ್ದೀವಿ ಸರ್, ಅದು ಗೌರ್ಮೆಂಟ್ ಇವ್ರಿಗೆ ಡಿಪೋಗೆ ಸೇರಿರುತ್ತೆ ಸರ್ ಅದು.
ನೀನು ಯಾವ್ಯಾವ ಡಿಪಾರ್ಟ್ಮೆಂಟ್ ಹೋಗಿ ಲಿಸ್ಟ್ ಕೊಡು, ನಾವೆಲ್ಲ ಡಿಪಾರ್ಟ್ಮೆಂಟ್ ಹೋಗ್ತೀವಿ,
ತಾಲೂಕು ಆಫೀಸ್ಗೂ ಹೋಗಿ ನೋಡ್ತೀವಿ ಸರ್, ಮತ್ತು IBಗೂ ನೋಡಿ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಎಲ್ಲ.
ನೋಡ್ತೀನಿ IB ಏನಿದೆ ಅಂತ. ಯಾವ್ದು ಕಲ್ಲಿಟ್ಟಿರ್ಬೇಕು. ಹೊಲ ಎಲ್ಲ ಕಲ್ಲಿಟ್ಟಿದ್ರು ಮೊನ್ನೆ ನಾ ಬಂದಾಗ ಚೇರ್ಗೆ. ಸ್ವಲ್ಪ ಜವಾಬ್ದಾರಿ ಇರ್ಬೇಕಮ್ಮ.
Labour officer, labour officer
ಹಾಂ,
Labour inspector
ಯಾವುದು ಇದು ಶಾಪ್ ರಿಜಿಸ್ಟ್ರೇಷನ್ ಮಾಡಿಲ್ಲ.
ಹೋಗೇ ಇಲ್ಲಮ್ಮ, ಟ್ರೇಡ್ ಲೈಸೆನ್ಸ್ ಕೊಡಲ್ವಾ?
ಇದು ಐಡೆಂಟಿಫೈ ಮಾಡಿದ್ದೀರಾ? ಎಷ್ಟು ಜನ ಲೇಬರ್ಸ್ ಇಟ್ಕೊಂಡಿದ್ದಾರೆ, ಕಮರ್ಷಿಯಲ್
sir, ಗೊತ್ತು ಸರ್, ವಿಸಿಟ್ ಕೊಡ್ತೀವಿ ಸರ್.
ನಿಮ್ದೆಲ್ಲೂ ಸರ್ಟಿಫಿಕೇಟ್ ನಾವು ಯಾವ ಅಂಗಡಿಲೂ ನೋಡಲಿಲ್ಲ.
ಸರ್ಟಿಫಿಕೇಟ್ ಐತೆ ಸರ್, ನಾನು ಮಾಡಿಸಿದ್ದೀನಿ ಸರ್.
ಅಲ್ಲ, ಅಂಗಡಿಲಿ ಎಲ್ಲೂ ನೋಡಲಿಲ್ಲ.
ಬಸ್ ಸ್ಟ್ಯಾಂಡಲ್ಲಿ ಕಾಣಲಿಲ್ವಲ್ಲ,
ಸರ್, ಅವರು ಡಿಸ್ಪ್ಲೇ ಮಾಡಲ್ಲ ಸರ್, ಎಷ್ಟು ಹೇಳಿದ್ರು ಅವ್ರು ಡಿಸ್ಪ್ಲೇ
ಫೈನ್ ಹಾಕಿ.
ಫೈನ್ ಹಾಕಿ ತೋರಿಸಿ, ಫೈನ್ ಹಾಕಿರೋದು.
ಹಾಕಿದ್ದೀವಿ ಸರ್, ಆ ಥರ ಹಾಕಿದ್ದೀವಿ ಸರ್. ಸರ್, 3-3 ಕೇಸ್ ಫೈಲಲ್ಲಿ ಇದೆ ಸರ್, ಆಫೀಸಲ್ಲಿ ಇದೆ ಸರ್.
ನಾವು ನಿಮ್ಮ ಆಫೀಸ್ ಬರ್ತೀವಿ,
ಅಲ್ಲ, ಇವ್ರ ಆಫೀಸ್ಗೆ ಹೋಗ್ಬಿಡೋಣ ನಾವು.
ಸರ್ ಸರ್, ನಮ್ಮ ಆಫೀಸಲ್ಲಿ ಇದೆ ಸರ್ ಕೇಸು.
ಹೋಗೋಣ ಹೋಗೋಣ. ಹಾಂ, ಬರ್ತೀವಿ ಬರ್ತೀವಿ ಬರ್ತೀವಿ. ಇವಾಗ ನೀವು ಹೇಳ್ದಾಗೆಲ್ಲ ನಾವು ಮಾಡಬೇಕು, ಅವ್ರು ಹೇಳ್ದಾಗ ಮಾಡಬೇಕು, ನಾವು ಹೇಳ್ದಾಗ ಮಾಡಬೇಕು ಅಂತ ನೀವೆಲ್ಲ you are more powerful than the chief secretary.
ಹಂಗಲ್ಲ ಸರ್, ಹಂಗಲ್ಲ ಸರ್, ಹಂಗಲ್ಲ ಸರ್. ಏನು ಬೇಕು ಅನ್ನೋ ಡಾಕ್ಯುಮೆಂಟ್ ನನ್ನ ಕೈಯಲ್ಲಿ.
ಅಲ್ಲಮ್ಮ, ಬಸ್ ಸ್ಟ್ಯಾಂಡಲ್ಲಿ ಲೈಸೆನ್ಸ್ ಕೊಟ್ಟೇ ಇಲ್ಲ ಅಂತ ಅವರೇ ಹೇಳ್ತಿದಾರಲ್ಲ ನಿಮ್ಮ ಮೇಲೆ.
ಸರ್, ಲೈಸೆನ್ಸ್ಗೆ ನೋಟಿಸ್ ಕೊಟ್ಟು ಕೇಸು ಹಾಕಿದ್ದೀನಿ ಸರ್.
Manager sir, you are not happy.
case.
ನಿಮ್ಮ ಕಮಿಷನರ್ ಗೊತ್ತಿದ್ದು ಹೊರ್ಟೋಗಿರ್ತಾರೆ. ನಾವು ಬಂದಾಗ ಗೊತ್ತಾಗಲ್ಲ, ಗೊತ್ತಿರ್ಲಿಲ್ಲ ಅಲ್ವಾ?
ಹೇಳ್ಬಿಡಿ ಹೇಳ್ಬಿಡಿ.
ಎಲ್ಲ
ಕೋರ್ಟ್ ಆರ್ಡರ್ ಕೋರ್ಟ್ ಆರ್ಡರ್ ಪ್ರಕಾರ ಮಾಡಕ್ಕೆ.
ಈ ಬರ್ತ್ ಸರ್ಟಿಫಿಕೇಟ್ ಯಾಕೆ ಕೊಟ್ಟಿಲ್ಲ? ಇನ್ನ ಎಲ್ಲ ಅಪ್ಡೇಟ್ ಮಾಡಿ ಅಂತ ಹೇಳಿದಲ್ಲ, 3 ದಿವಸ ಆಯ್ತು ಕೊಟ್ಟು.
ಕೋರ್ಟ್ ಆರ್ಡರ್ ಇದು ಕೋರ್ಟ್ ಡೈರೆಕ್ಷನ್ ಕೊಟ್ಟಿರುತ್ತಲ್ಲ, ಅರ್ಜಿ ಹಾಕ್ಬೇಕು. ಕೋರ್ಟ್ ಏನ್ ಡೈರೆಕ್ಷನ್ ಕೊಡುತ್ತೆ? ಇರ್ಲಿ ಅದಿರ್ಲಿ, ಕೋರ್ಟ್ ಡೈರೆಕ್ಷನ್ ಏನ್ ಕೊಡುತ್ತೆ?
ಸರ್, ಅದು ಟಪಾಲಿಂದ ಬಂದ್ಮೇಲೆ ನಾವು ಮಾಡ್ಕೊಡೋದು ಸರ್. ನಮ್ಮ ಕಾರ್ಡು, ತಂದೆ ತಾಯಿ ಆಧಾರ್ ಕಾರ್ಡು,
ಎಲ್ಲ ಕೊಟ್ಟಿದ್ದೀವಿ ಮೊನ್ನೆ ಶನಿವಾರ ಕೊಟ್ಟಿದ್ದು. ಮಂಗಳವಾರ ಬಂದರು, ಮಂಗಳವಾರ ಬಂದು
ಒರಿಜಿನಲ್ ನಿಮ್ಮ ಹತ್ರನೇ ಇದೆಯಲ್ಲ. ಜೆರಾಕ್ಸ್ ಹಾಕಿದ್ದಾರೆ ಸರ್ ಕೋರ್ಟ್ ಒರಿಜಿನಲ್ ಬೇಕು ಅಂತ ನಾವು ಕಳಿಸಿ ಒರಿಜಿನಲ್ ಬೇಕು ಅಂತ ನಮ್ಗೆ ಇದು ಮಾಡಬೇಕು, ಒರಿಜಿನಲ್ ತಗೋಬೇಕು. ಹಾಂ ಹಾಂ ಸರ್, ಮಾಡಿದೆ ಸರ್.
ಇವಾಗ ಮಾಡಿ, ಇಶ್ಯೂ ಮಾಡಿ, ಇವಾಗಲೇ ಇವಾಗ ಮಾಡ್ತೀವಿ. ಯಾಕೆ ಅವ್ನು ಸಾಯಿಸ್ತೀಯ ಸುಮ್ಮನೆ?
ಇಲ್ಲ, ಕೋರ್ಟ್ ಆರ್ಡರ್ ಆದ್ಮೇಲೆ ನಿಮ್ಗೇನ್, ನೀವೇನ್ ಮಾಡ್ತೀರಿ?
ಒರಿಜಿನಲ್ ತಗೊಂಡು ಕೊಡಬೇಕು ಸರ್ ನಾವು, ಅದಕ್ಕೆ ಒರಿಜಿನಲ್ ಕಳಿಸ್ತೀವಿ ಸರ್.
ಏನೋ ನೀವು ಜೆರಾಕ್ಸ್ ಮಿಸ್ಯೂಸ್ ಮಾಡ್ತೀರಾ?
ಅಮ್ಮ, ಬರೋ ಜನಕ್ಕೆ ಗೊತ್ತಿರಲ್ಲ, ನೀವು ಹೇಳ್ಬೇಕು ಇಂತಿಂತದ್ ಕೊಡಿ, ಹಿಂಗ್ ಕೊಡಿ ಅಂತ. ಹಾ.
ನಿಮಗೆ ಒರಿಜಿನಲ್ ಕೊಡ್ಬೇಕು ಅಂತ
ಅಂದರೆ ಇವತ್ತೇ
ಒರಿಜಿನಲ್
ಹೇಳ್ತಾ ಇಲ್ಲ ಅಷ್ಟೇ.
ಅಲ್ಲಿಂದ ತಂದಿದ್ದು ಸರ್, ತೋರಿಸಿದ್ದೀವಿ, ತೋರಿಸಿದ್ರೆ ಜೆರಾಕ್ಸ್.
ಒರಿಜಿನಲ್ ತಂದಿದ್ರ ನೀವು? ತೋರ್ಸಿರ ಅವ್ರಿಗೆ?
ಹೌದಮ್ಮ,
ಇದು ತೋರ್ಸಿದ್ರಂತಲ್ಲ, ಮತ್ತೆಂಥದ್ದು ಇದು? ಯಾವ ಸರ್ಟಿಫೈಡ್ ಕಾಪಿ ಇದು?
ಒರಿಜಿನಲ್.
ಇದು ನಿಮ್ಗೆ ತೋರ್ಸಿದಂತಲ್ಲಮ್ಮ. ಏ, ನೀವಿಬ್ರು ಭಯಂಕರ ಇದ್ದೀರಿ.
ಒರಿಜಿನಲ್ ಅಂದ್ರೆ ಹೆಂಗಿರ್ಬೇಕಮ್ಮ? ಏನ್ ಹೆಜ್ಜೆ ಬಂದು ಹೇಳ್ಬೇಕಾ ನಿಮ್ಗೆ?
ಜೆರಾಕ್ಸ್ ಕಾಪಿ ಒರಿಜಿನಲ್
ಸರ್, ಮೊದಲು ಒರಿಜಿನಲ್ ತೋರಿಸಿ ಜೆರಾಕ್ಸ್ ಕೊಡಪ್ಪ ನಮಗೆ ಎಲ್ಲ ಆಧಾರ್ ಕಾರ್ಡು ಅದು ಇದು ನಮ್ಗೆ ಗೊತ್ತಿಲ್ಲ,
ನೋಟ್ರಿ ಆಗಲ್ವಾ?
ಸುಳ್ಳು ಪಾಳು ಹೇಳಬಾರ್ದು ನಂಗೆ.
ನಮಗೆ ಗೊತ್ತಿಲ್ಲ ಆ ಥರ. ಒರಿಜಿನಲ್ ಬೇಕಂದ್ರೆ ಒರಿಜಿನಲ್
ಅಲ್ಲಮ್ಮ, ಯಾಕಮ್ಮ ಓಡಾಡಿಸ್ತೀಯಾ ಇವ್ರಿಗೆ, ಪಬ್ಲಿಕ್ಕಿಗೆಲ್ಲ?
ಇಲ್ಲ ಸರ್, ತಂದೆ ತಾಯಿ ಆಧಾರ್ ಕಾರ್ಡ್ ಜೆರಾಕ್ಸ್.
ಹಾ, ಅಲ್ಲಿ ಬಿಡ್ತೀಯಾ ಏನಾರ ಕೇಳಿದ್ರೆ?
ಅಲ್ಲ, ಆಧಾರ್ ಕಾರ್ಡ್ಸ್ ಕೇಳಿರ್ತೀವಿ ಸರ್ ಅಷ್ಟೇ.
ನಾನು ನೋಟ್ರಿ ಆದರೂ ಮಾಡಿದ್ರೆ
ಮೇಡಮ್, ಇಬ್ಬರು ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ ನಾನು.
ಇಲ್ಲ ಸರ್, ಈಗ ಒಂದು 5 ನಿಮಿಷ.
ಸೀರಿಯಸ್ನೆಸ್ ಇಲ್ಲಲ್ಲ ನಿಮಗೆ.
ಕೊಡು. ಏ, ನಂಬರ್ ಬರ್ಕೊಳ್ರಿ ಅವ್ರದ್ದು.
ಹಾಂ ಸರ್, ಕೊಡ್ತೀನಿ.
5 ನಿಮಿಷ ಫೋನ್ ಮಾಡಿ ಅವ್ರು ಬಂದಿದ್ದು.
ನಂಬರ್ ಹೇಳಿ.
ನಿನ್ನ ನಂಬರ್ ಹೇಳು.
Mobile number 63 63
issue ಮಾಡಿ ಇವಾಗ ಇಮಿಡಿಯೇಟ್ ಆಗಿ.
ಬೋರ್ಡು ಇಲ್ಲ
ಸರ್ಟಿಫೈಡ್ ಕಾಪಿ ಇದೆಯಲ್ಲ,
ಹೇಳಿ, 6360 5313122.
ಅದು ಆಮೇಲೆ ಇಲ್ಲಿ ನೋಡು, Lokayukta ಬೋರ್ಡ್ ಹಾಕಿದ್ದಾರೆ.
Lakshmaiah,
ಬೋರ್ಡಲ್ಲಿ Lokayukta ಬೋರ್ಡಲ್ಲಿ
Lakshmaiah.
Manager
Lakshmaiah
manager
ಎಲ್ರಿ? 3 ವರ್ಷ ಆಯ್ತು ನೀವು ಬಿಡಿ, 18 ವರ್ಷ ಆಯ್ತು, 18 ದಿವಸ.
ಮುಂದೆ ಎಲ್ಲಿದೆ ಬನ್ನಿ ಸರ್, ತೋರಿಸಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲಿದೆ ತೋರಿಸಿ, ತೋರಿಸಿ ಬನ್ನಿ.
ಮುಂದೆ ಮುಂದೆ.
ಬೋರ್ಡು ಫೋನ್ ಮಾಡ್ತಿದ್ದಾರೆ.
ಗೊತ್ತಿಲ್ಲ.
ಎಲ್ಲಿ ಅವನ ಬೋರ್ಡ್ ತೋರಿಸು. ಎಲ್ಲ ಅವ್ನು ಯಾರೋ ಬಂದಲ್ಲ ಇವಾಗ ಹೀರೋ ಥರ, ಅವ್ನು ಹೀರೋ ಥರ ಬಂದಲ್ಲ, ತೋರ್ಸು.
ಇಲ್ಲ, ಬೋರ್ಡ್ ಇಲ್ಲ. ಈಗ ಅವರೇ ಕನ್ಫ್ಯೂಸ್ ಹುಡುಕ್ತಾ ಇದ್ದಾರೆ.
ಎಲ್ಲಿದೆ
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಯಾರು ಬಂದರೆ ಎಲ್ಲಿದ್ದಾನೆ?
ಹುಡುಕ್ತಾ ಇದ್ದಾರೆ.
ಎಲ್ಲ ಬೋರ್ಡು? ಎಲ್ಲ ಅವನ?
ಮುಚ್ಚಿಬಿಟ್ಟಿದ್ದಾರೆ ಸರ್.
ಕಾಣಿಸ್ಬಾರ್ದು, ಮುಚ್ಚಿಬಿಟ್ಟಿದೆ.
ಯಾಕೆ?
ಆಸ್ತಿ ತೆರಿಗೆ ಹಾಕಿದ್ದೀವಿ ಸರ್.
ಏನು?
ಆಸ್ತಿ ತೆರಿಗೆದು ಅವಾಗ ಹಾಕಿದ್ದೀವಿ ಸರ್, ಇಲ್ಲಿದೆ.
ಹಾಂ.
ಹಿಂದ್ಗಡೆಗಿದೆ ಸರ್.
ಇದು ಯಾಕೆ ಮುಚ್ಚಾಕ್ತಿದ್ದೀರಲ್ಲ? ಅಲ್ಲಿ ಹಾಕ್ಬೇಕು ದೊಡ್ಡದಾಗಿ ಜೋರಾಗಿ.
ಹಾಕ್ತೀರಿ ಸರ್.
ನೀವು ಒಳಗಡೆ ನಮ್ಗೆ ಕಾಣುತ್ತಾ?
ಹಾಕಿ.
ಏ, ಪಬ್ಲಿಕ್ ಕಾಣ್ಲಿ ಅಂತ ನಾವ್ ಹೇಳ್ತಿರೋದು. ನೀನ್ ಅದ್ರ ಮೇಲೆ ಮುಚ್ಚಾಕಿದ್ರೆ.
ತೆಗಿತೀರಿ ಸರ್, ಆಯ್ತು.
ವೆರಿ ಗುಡ್.
ಅವ್ರು ಕೇಳಬಾರ್ದು ಅಂತ ಇದು ಕನ್ನಡ ಹಾಕಿದಾರಲ್ಲ, ತೆಗಿತೀರಿ.
ಫೋನ್ ಮಾಡ್ತಾರೆ.
ಕೇಳಬಾರ್ದು ಅಂತ.
ಅದಿರಲಿ.
ಆಯ್ತು ಸರ್, ಬೇರೆ ಕಡೆ.
ಕನ್ನಡ ಇರಲಿ, ತೊಂದರೆ ಇಲ್ಲ.
ಆಯ್ತು.
ಕನ್ನಡ ಇರಬೇಕು ನಮಗೆ. At the same time Lokayukta board ಇರಬೇಕು.
ಆಯ್ತು.
ನೀವು ಕನ್ನಡ ಬೋರ್ಡ್ ತಂದ್ಬಿಟ್ಟು ಎಲ್ಲ ಇವ್ರನ್ನ ಅವ್ರ Lokayukta ಮುಚ್ಚಬಾರ್ದು.
ಹಾಕ.
Lokayukta ತಗೊಂಡು ಅವ್ರ ಮೇಲೆ ಮುಚ್ಚಂಗಿಲ್ಲ. ಯಾವುದು ಸಪ್ರೇಟ್ ಜಾಗ ಇದೆಯಲ್ಲ ಬೇಕಾದಷ್ಟು ನೆಲ.
ಆಯ್ತು.
ಅಲ್ಲಿ ಹಾಕೋ.
ಇದೆಯಾ ಹಿಂದೆ? ಇದೆ ಸರ್, ಇದೆ. ತೆಗಿ ಅಂದ್ರೆ ತೆಗಿತೀನಿ ಸರ್.
ನೀವು ಯಾರು ನೋಡಿದ್ರೇನ್ರಿ ಪ್ರೆಸ್ ಅವರು? ಇದೇನ್ರಿ?
ಸರ್, ಇದೆ ಸರ್. ನಾನು ಓಪನ್ ಮಾಡೋದ್ರೆ ಮಾಡ್ತೀನಿ ಬೇಕಾದ್ರೆ.
ಬೇಕಾದ್ರೆ ಏನು?
ಇದೆ ಸರ್.
ಎಷ್ಟು ಚೆನ್ನಾಗಿ ಹೇಳ್ತೀಯ ನೋಡು.
ಯಾವನವನು ನಿನ್ನ ಮೇಲೆ ಮೂತಿ ಹಚ್ಬೇಡ. ಒಂದು ಸೆನ್ಸ್ಲೆಸ್ ಆಗಿ ಮಾಡ್ತೀರಿ ವ್ಯವಹಾರ ನೀವು. ಅಂದ್ರೆ ಜನಗಳಿಗೆ ಗೊತ್ತಾಗಬಾರ್ದು Lokayukta ಬೋರ್ಡ್ ಅಂತ ಮುಚ್ಚಿರೋದು ನೀವು.
ಇಲ್ಲ ಸರ್, ಹಾಕ್ತೀವಿ ಸರ್.
ಇದೊಂದು ಅಡ್ಡ ಹಾಕ್ಬಿಟ್ಟಲ್ವಾ?
ಹಾಕೋಕ್ಕಾಗಲ್ಲ.